ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಸಂಗನ ಬಸವ ರಕ್ಷಿಪುದೆನ್ನಂ. ಹರನೀವ ಕಾಲಕ್ಕೆ ಶಿರಿಯು ಬೆನ್ನಲಿ ಬರ್ಕು, ಹರಿದು ಹೆದ್ದೊರೆಯು ಕೆರೆ ತುಂಬಿದಂತೆ, ದೊರಕದ ವಸ್ತುವು ದೊರಕುವವು ನೋಡ, ಅರಸು ಪರಿವಾರ ಕೈವಾರವಕ್ಕು, ಪರಮ ನಿರಂಜನನ ಮರೆವ ಕಾಲಕ್ಕೆ ತುಂಬಿದ ಹರವೆಯ ಕಲ್ಲು ಕೊಂಡಂತೆ ಕೂಡಲ ಸಂಗಮ ದೇವ. ಇಷ್ಟು ಅಪ್ಪ BASAVANNA ನವರು ಹೇಳಿರತಕ್ಕಂತಹ ಒಂದು ಸಂದೇಶ. ಒಟ್ಟಾರೆ ಈ ವಚನದಲ್ಲಿ ನಮಗೇನು ಕಂಡು ಬರ್ತದೆ ಅಂತಂದರೆ, ಪರಮಾತ್ಮ ನಮ್ಮೆಲ್ಲರನ್ನ ಸಾಕಿ ಸಲುವತಕ್ಕಂಥ ಒಡೆಯ. ಅಂಥ ಪರಮಾತ್ಮನ ಉಪಕಾರ ಈ ಹಿಂದೆ ಬಹಳವಾಗಿದೆ, ಇನ್ನೂ ಆಗಬೇಕಾಗಿದೆ. ಪರಮಾತ್ಮನ ಉಪಕಾರ ನಮಗೆ ಆಗಬೇಕಾದರೆ ನಾವು ಮಾಡತಕ್ಕಂಥದ್ದು ಏನು ಅಂತಂದರೆ ಮತ್ತೇನೂ ಇಲ್ಲ, ಕೇವಲ ಭಕ್ತಿಯನ್ನು ಆಚರಣೆ ಮಾಡಬೇಕು. ಭಕ್ತಿ ಅಂದರೆ ಅದರ ಇನ್ನೊಂದು ಹೆಸರು ಪ್ರೇಮ ಅಂತ ಅರ್ಥ. ಭಕ್ತಿಯ ಇನ್ನೊಂದು ಹೆಸರು ಪ್ರೇಮ. ಯಾರನ್ನ ಪ್ರೇಮ ಮಾಡಿದರೆ ಅದು ಭಕ್ತಿ ಆಗ್ತದೆ ಅಂತ ಕೇಳಿದರೆ, ಗುರುವಿನನ್ನ, ದೇವರನ್ನ ಪ್ರೇಮ ಮಾಡುವುದು ಮಾತ್ರ ಭಕ್ತಿ ಆಗ್ತದೆ. ನಾವು ಅವರಿಬ್ಬರನ್ನು ಬಿಟ್ಟು ಇನ್ನುಳಿದ ಎಷ್ಟೋ ವಸ್ತುಗಳನ್ನು ಪ್ರೇಮ ಮಾಡ್ತೀವಿ, ಅದು ಭಕ್ತಿ ಆಗೋದಿಲ್ಲ.
ದುಡ್ಡನ್ನು ಪ್ರೀತಿ ಮಾಡ್ತೀವಿ ನಾವು, ಅದು ಲೋಭ ಅಂತ ಅನ್ಸ್ಕೊಳ್ತದೆ. ಹೆಣ್ಣನ್ನು ಪ್ರೀತಿ ಮಾಡ್ತೀವಿ ನಾವು, ಅದು ಕಾಮ ಅನಿಸ್ಕೊಳ್ತದೆ. ಹೀಗೆ ಅನೇಕ ವಸ್ತುಗಳನ್ನು ನಾವು ಪ್ರೀತಿ ಮಾಡ್ತೀವೋ ಅದು ಭಕ್ತಿ ಅನಿಸ್ಕೊಳ್ಳೋದಿಲ್ಲ. ಯಾವುದು ಭಕ್ತಿ ಅನಿಸ್ಕೊಳ್ತದೆ ಅಂತಂದರೆ, ನಿಜಗುಣ ಶಿವಯೋಗಿಗಳು ಹೇಳ್ತಾರೆ, ಗುರುದೇವತೆಯೋಳ್ ಅನುರಾಗದಿಂದಿಹುದೇ ನಿಜ ಭಕ್ತಿ ಅಂತ ಹೇಳ್ತಾರೆ. ಈ ಭಕ್ತಿ ಹೇಗಿರಬೇಕು? ನೀವು ಬಹಳ ಲಕ್ಷ್ಯ ಕೊಟ್ಟು ಕೇಳ್ರಿ. ಇದ್ರೊಳಗೆ ಅಹಂಕಾರ ಬರಬಾರದು, ಭಕ್ತಿ ಒಳಗೆ ವ್ಯಾಪಾರ ಬರಬಾರದು, ಭಕ್ತಿಯಲ್ಲಿ ಅಸೂಹೆ ಬರಬಾರದು. ಇವೊಂದು ಮೂರು ಮಾತು ನಾವು ಪಾಲನೆ ಮಾಡಬೇಕು. ಭಕ್ತಿಯಲ್ಲಿ ಅಹಂಕಾರ ಬರಬಾರದು, ಭಕ್ತಿಯಲ್ಲಿ ವ್ಯಾಪಾರ ಇರಬಾರ್ದು, ವ್ಯಾಪಾರ. ಮೂರನೇದ್ದು ಅಸೂಹೆ ಇರಬಾರದು. ಸ್ವಲ್ಪ ಸಂಕ್ಷಿಪ್ತವಾಗಿ ಈ ಮೂರು ಮಾತಿನ ಅರ್ಥವನ್ನು ನಿಮಗೆ ಹೇಳ್ತಾ ಇದ್ದೇನೆ. ನಾನು ಒಬ್ಬ ಭಕ್ತ, ನನ್ನ ಕೀರ್ತಿ ವಾರ್ತೆ ಇನ್ನೊಬ್ಬರ ಕಿವಿಗೆ ಮುಟ್ಟಬೇಕು. ಇದು ಒಂದು ಅಹಂಕಾರಕ್ಕೆ ಆಸ್ಪದ ಕೊಟ್ಟ ಭಕ್ತನ ಕಾರ್ಯ ಇದು. ಎರಡನೇದ್ದು ವ್ಯಾಪಾರ ಅಂತಿರಬಾರ್ದು. ದೇವರಿಗೆ ಒಂದು ತೆಂಗಿನಕಾಯಿಯನ್ನು ಒಡೆದು ನೂರಾರು ತೆಂಗಿನ ಮರಗಳನ್ನು ಬೆಳೀತಕ್ಕಂಥ ಹೊಲವನ್ನು ಬೇಡವರು ನಾವು ಎಷ್ಟೋ ಜನ ಇದ್ದೇವೆ. ಇದು ವ್ಯಾಪಾರ ಅಂತ ಅನಿಸ್ಕೊಳ್ತದೆ. ಮೂರನೇದ್ದು ಅಸೂಹ್ಯ ಇರಬಾರದು. ಒಂದು ಮಾತು ನೆನಪಿಟ್ಟುಕೊಳ್ಬೇಕು, ಈ ಲೋಕದಲ್ಲಿದ್ದಿರತಕ್ಕಂಥ ನಾವುಗಳು ತಲೆಗೆ ಒಂದೊಂದು ದೇವರನ್ನು ಕಲ್ಪನಾ ಮಾಡಿ ಭಕ್ತಿ ಮಾಡ್ತೀವಿ ಅಂದರೂ ಕೂಡ ದೇವರು ಒಬ್ಬನೇ ಇದ್ದಾನೆ.
ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ಭಗವದ್ಗೀತೆ ಈ ಮಾತು ಹೇಳ್ತದೆ, ಅರ್ಜುನ, ಆಕಾಶದಲ್ಲಿ ಮೋಡವಾಗ್ತದೆ, ಅದು ಮೋಡ ಮಳೆ ರೂಪದಿಂದ ಭೂಮಿಗೆ ಬೀಳ್ತದೆ. ಎಷ್ಟೋ ಹಳ್ಳಗಳು ತುಂಬಿ ಹೊಳೆ ಕೂಡಿ ಹೊಳೆಗಳು ತುಂಬಿ ಕೇವಲ ಸಮುದ್ರವನ್ನೇ ಕೂಡುತ್ತವೆ. ಆ ನೀರು ಉಗಮವಾದದ್ದು ಎಲ್ಲಿಂದ? ಸಮುದ್ರದಿಂದೇ ಉಗಮವಾಗಿರತಕ್ಕಂಥ ನೀರು ಎಷ್ಟೋ ಹೊಳೆಗಳಿಂದ ಕೂಡಿ ಹರಿದು ಮುಂದೆ ಹೋಗಿ ಸಾಗರವನ್ನೇ ಸೇರುವಂತೆ ಯಾರ್ಯಾರು ಯಾವ್ಯಾವ ದೇವರಿಗೆ ನಮಸ್ಕಾರ ಮಾಡಿದರೂ ಅದು ನನ್ನೊಬ್ಬನಿಗೆ ಮುಟ್ತದೆ ಅಂತ ಭಗವಂತ ಅರ್ಜುನನಿಗೆ ಉಪದೇಶ ಮಾಡ್ತಾನೆ. ಅದರಂತೆ ಪರಮಾತ್ಮನಲ್ಲಿ ಶ್ರದ್ಧಾ ನಿಷ್ಠಾ ಇರಬೇಕು. ನಾವು ಯಾವುದೇ ದೇವರನ್ನು ಪೂಜೆ ಮಾಡಲಿ. ನಿಜಗುಣ ಶಿವಯೋಗಿಗಳೊಂದು ಮಾತು ಹೇಳ್ತಾರೆ, ಶಿಲೆಯ ಭೈರವನಲ್ಲಿ ಫಲವು ಸಿದ್ಧಿಗಳಾಗಿ. ದೇವ್ರ ಕಲ್ಲಿಂದ ಐತೆ ಅನ್ನೋದು ಎಲ್ಲರಿಗೂ ಗೊತ್ತಿರ್ತೈತಿ ಅಲ್ರಿ. ದೇವಸ್ಥಾನದೊಳಗಿಟ್ಟು ದೇವರು ಅದು ಕಲ್ಲಿಂದೇನೇ ಐತಿ. ಆ ಕಲ್ಲಿನ ದೇವರಿಗೆ ನಾವು ನಿಷ್ಠೆಯಿಂದ ನಡ್ಕೊಂಡಿವಿ ಅಂತಂದ್ರೆ ನಮ್ಮ ಇಷ್ಟಾರ್ಥಗಳ ಸಿದ್ಧಿಯಾಗುತ್ತವೆ. ಇದು ನಿಜಗುಣರ ಅಭಿಪ್ರಾಯ ಇದು. ಹಾಗೆ ನಮಗೇನು ಫಲ ಕೊಡಲಿಲ್ಲ ದೇವರು ಅಂತ ತಿಳ್ಕೊಂಡು ನಂಬಿರತಕ್ಕಂಥ ದೇವರ ಮೇಲೆ ಉದಾಸೀನವನ್ನು ಮಾಡಲಿಕ್ಕೆ ಹೋಗಬಾರ್ದು ನಾವು ಯಾವಾಗ. ಅಂಥವರನ್ನು ಮಾತ್ರ ಪರಮಾತ್ಮ ಕಾಯ್ತಾನೆ. ಒಂದು ಬಸವಣ್ಣವರ ಮಾತೈತಿ, ಎದೆಭಂಗವಿಲ್ಲದೆ ನಿಲಬಲ್ಲೊಡೆ ಸದಮಲ ಸುಖವ ನೀವ ನಮ್ಮ ಕೂಡಲ ಸಂಗಮ ದೇವ. ಪೂರ್ಣವಚನ ಹೇಳಿ ನಿಮಗೆ. ನಿಧಾನವ ಅಗಿವೆನೆಂದೊಡೆ ವಿಘ್ನ ಬಪ್ಪುದು ಮಾಂಬುದೇ, ಸದಾಶಿವನ ಪೂಜಿಸಿಹೆನೆಂದೊಡೆ ತರುಬಿ ಹಿಡಿಯುವವಯ್ಯ ವಿಪತ್ತುಗಳು. ಎದೆಭಂಗವಿಲ್ಲದೆ ನಿಲಬಲ್ಲೊಡೆ ಸದಮಲ ಸುಖವ ನೀವ ನಮ್ಮ ಕೂಡಲ ಸಂಗಮ ದೇವ. ಇದು ಬಸವಣ್ಣವರ ಇನ್ನೊಂದು ವಚನ ಇದು. ನಿಮ್ಮ ಮನೆಯೊಳಗೆ ಸಂಪತ್ತೈತಿ ಅನ್ನುವುದನ್ನು ಒಬ್ಬ ಅಂಜನಗಾರ ಬಂದು ಹೇಳ್ತಾನೆ. ನಿಮಗೆ ಯಾರಿಗೂ ಕಾಣಿಸಲ್ಲ ಅದು. ಭೂಮಿಯಲ್ಲಿದ್ದಿರತಕ್ಕಂತಹ ಸಂಪತ್ತು ಅದೇ ಮನೆಯೊಳಗಿದ್ದವ್ರಿಗೆ ಕಾಣೋದಿಲ್ಲ. ಅದನ್ನು ನೋಡಬೇಕಾದ್ರೆ ಒಬ್ಬ ಅಂಜನಗಾರ ಬರಬೇಕು.
ಆ ಅಂಜನಗಾರನ ಕರ್ಕೊಂಡು ಬಂದು ಅವನು ಹೇಳಿರ್ತಕ್ಕಂಥ ವಿಧಿ ವಿಧಾನಗಳನ್ನು ಮಾಡಿ ಅದನ್ನು ಅಗದು ಆ ಸಂಪತ್ತು ನಿಮ್ಮ ಕೈ ವಶ ಮಾಡ್ಕೊಳ್ಬೇಕಾದ್ರೆ ಬಹಳ ತೊಂದರೆಗಳು ಬರ್ತಿರ್ತಾವೆ. ಆದರೂ ಸಂಪತ್ತಿನ ವ್ಯಾಮೋಹಕ್ಕಾಗಿ ನೀವು ಶತಾಯ ಗತಾಯ ಪ್ರಯತ್ನ ಮಾಡಿ ಸಂಪತ್ತನ್ನು ವಶಗತಿ ಮಾಡ್ಕೋತೀರಿ ನೀವು. ಸದಾಶಿವನ ಪೂಜಿಸಿಹೆನೆಂದೊಡೆ ತರುಬಿ ಹಿಡಿಯುವವಯ್ಯ ವಿಪತ್ತುಗಳು. ಪರಮಾತ್ಮನ ಪೂಜೆ ಮಾಡ್ತನು ಅಂತ ನೀವು ಒಂದು ನಿಯಮ ಹಾಕ್ಕೊಡ್ರಿ, ಅದಕ್ಕೆ ವಿಘ್ನಗಳು ಭಾಳ ಬರ್ತಿರ್ತಾವೆ, ಭಾಳ ವಿಘ್ನಗಳು. ನೀವು ಉಳಿದೆಲ್ಲ ಬಿಟ್ಟುಬಿಡ್ರಿ. ಮುಂಜಾನೆ ಎದ್ದ ಕೂಡಲೇ ಸ್ನಾನ ಮಾಡಿ ಈ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡಿ ಹೋಗಿ ನಮ್ಮ ಕಾಯಕವನ್ನು ಪ್ರಾರಂಭ ಮಾಡಬೇಕು ಅಂತ ನೀವೇನಾದರೂ ಸಂಕಲ್ಪ ಮಾಡ್ರಿ, ಬಹುತೇಕ ಎಂಟು ದಿನದಾಗ ತಪ್ಪಿರ್ತೈತಿ ನಿಮ್ಮ ನಿಯಮ. ಯಾವುದಾದ್ರೂ ತೊಂದರೆ ಬರ್ತೈತೆ ಅಂತ, ಯಾವುದಾದ್ರೂ ತೊಂದರೆ ಬಂದು ಆ ನಿಯಮಗಳು ತಪ್ಪಿ ಹೋಗಿಬಿಡ್ತವೆ. ಎದೆ ಭಂಗವಿಲ್ಲದೆ ನಿಲಬಲ್ಲೊಡೆ. ಹೀಗಂದ್ರೆ ಏನು ಗೊತ್ತದೇನ್ರಿ? ಬಸವಣ್ಣವರಂತಾರೆ, ಎಂಥ ಕಷ್ಟ ಬಂದರೂ ಅಂಜಲಾರದೆ ಅಳುಕಲಾರದೆ ಪರಮಾತ್ಮನಲ್ಲಿ ನಿಷ್ಠೆಯಿಂದ ನಾವು ಭಕ್ತಿಯನ್ನು ಮಾಡಿದೀವು ಅಂತಂದರೆ ಅವನಿಗೆ ಮಾತ್ರ ಪರಮಾತ್ಮ ಒಲಿದು ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ತಾನೆ ಅಂತ ಬಸವಣ್ಣವರ ಅಭಿಪ್ರಾಯ ಇದೆ. ಅದಕ್ಕಾಗಿ ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲಿ ಬರ್ಕು ಹರಿದು ಹೆದ್ದೊರೆಯು ಕೆರೆ ತುಂಬಿದಂತೆ. ನೀವು ಐಶ್ವರ್ಯವನ್ನು ಸಂಪತ್ತನ್ನು ಅಪೇಕ್ಷೆ ಮಾಡ್ತಿದ್ರಿ ಅಂತಂದರೆ ದೇವರನ್ನ ಕುರಿತು ಬೇಡಬೇಕಲ್ಲ ಹೊರತಾಗಿ ಇನ್ಯಾರನ್ನು ಕುರಿತು ಬೇಡಲಿಕ್ಕೆ ಹೋಗಬೇಡ್ರಿ. ದೇವರಷ್ಟು ದೊಡ್ಡವರು ಇನ್ಯಾರೂ ಇಲ್ಲ. ಹಾಡಿದೊಡೆಯನ್ ಒಡೆಯನ್ನ ಹಾಡುವೆ, ಬೇಡಿದೊಡೆಯನ್ನ ಒಡೆಯನ್ನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಪೆ ಮಹಾದಾನಿ ಕೂಡಲ ಸಂಗಮ ದೇವ ಎಂದು ಬಸವಣ್ಣವರು ಇನ್ನೊಂದು ಮಾತು ಹೇಳ್ತಾರೆ. ನಾವು ಹಾಡಿದರೆ ಒಬ್ಬ ಒಡೆಯ, ನಿಮಗೂ ಎಲ್ಲರಿಗೂ ಒಬ್ಬನೇ ಒಡೆಯ, ನನಗೂ ಒಬ್ಬನೇ ಒಡೆಯ. ಅವನು ಯಾರು? ಸಬ್ಕಾ ಮಾಲೀಕ್ ಏಕ್, ಎಲ್ಲರಿಗೂ ಯಜಮಾನ ಒಬ್ಬ ಪರಮಾತ್ಮನಿದ್ದಾನೆ, ಅವನೇ ಒಡೆಯ. ಅವನ್ನ ಹಾಡಬೇಕು ನಾವು, ಅವನ್ನ ಬೇಡಬೇಕು. ನಮ್ಮ ಬಡತನದ ಅರಿಕೆಯನ್ನು ಅವನಲ್ಲೇ ಮಾಡಿಕೊಳ್ಳಬೇಕು. ಒಂದು ಪ್ರಸಂಗ ಬಂತು, ನೀವು ಭಾಳ ಲಕ್ಷ್ಯ ಕೊಟ್ಟು ಕೇಳ್ರಿ. ರಾಘವಾಂಕ ಹರಿಶ್ಚಂದ್ರ ಕಾವ್ಯವನ್ನು ಬರೆದ, ನಿಮಗೆಲ್ಲ ಗೊತ್ತು.
ಹರಿಶ್ಚಂದ್ರ ಕಾವ್ಯವನ್ನು ಬರೆದು ಆ ಗ್ರಂಥದ ಬಿಡುಗಡೆ ಸಮಾರಂಭಕ್ಕೆ ತನ್ನ ಗುರುಗಳ ಹತ್ರ ಬಂದ. ಹೇಗೆ ಬಂದ ಅಂತಂದರೆ, ಹೊನ್ನ ಪರಿಯಾಣದೊಳ್ ಗ್ರಂಥವನ್ನಿರಿಸಿಕೊಂಡು, ಒಬ್ಬ ಸಾಹಿತಿ ಬರೀತಾನೆ, ಬಂಗಾರದ ಪಾತ್ರೆಯಲ್ಲಿ ಆ ಗ್ರಂಥವನ್ನಿರಿಸಿ ತಂದು ತನ್ನ ಗುರುವಿನ ಮುಂದೆ ಇಟ್ಟ. ಗುರು ಹರಿಹರ. ಅವನ ಮುಂದೆ ಕೈ ಮುಗಿದು ವಿನಂತಿಯಿಂದ ಒಂದು ಮಾತು ಮಾತಾಡಿದ. ನಿಮ್ಮಿಂದಲೀ ಕಾವ್ಯ ಜಸವಡೆಯಲಿ ಜಗದೊಳಗೆ. ಇದು ಸಾಹಿತ್ಯಿಕ ಭಾಷೆ ಇದು. ಗುರುಗಳೇ, ನಿಮ್ಮ ಹಸ್ತದಿಂದ ಇದು ಬಿಡುಗಡೆಯಾಗಿ ಜಗತ್ತಿನೊಳಗೆ ಕೀರ್ತಿಯನ್ನು ಹೊಂದಲಿ ಅಂತ ವಿನಂತಿ ಮಾಡಿಕೊಂಡ. ಬಹುತೇಕವಾಗಿ ಗುರುಗಳಿಗೆ ಮೊದಲೇ ಗೊತ್ತಿತ್ತೋ ಏನೋ, ಇವ ಹರಿಶ್ಚಂದ್ರ ಕಾವ್ಯ ಬರಲಿಕ್ಕತ್ಯಾನ ಅಂಥೇಳಿ. ಗುರುಗಳು ಆ ಗ್ರಂಥವನ್ನು ಬಿಡುಗಡೆ ಮಾಡಲಿಲ್ಲ. ಬಿಡುಗಡೆ ಮಾಡಲಾರದೆ ಒಂದು ಮಾತು ಮಾತಾಡಿದ್ರು ಅವನಿಗೆ. ನೋಡ್ರಿ, ಅದು ಎಷ್ಟು ಚಂದ ಮಾತೈತಿ. ಮೃಡಕಥಾ ಕಥನ ಕಲ್ಲದೆ ರಾಜ್ಯ ಕಥೆಗೊಡಂಬಡದೆಮ್ಮ ಮನಂ, ಕುಜನರೆಡೆಗೊಯ್ದು ಕೇಳಿಸಿದೊಡೆ ಅವರು ನಿನ್ನ ಮನಕ್ಕೆ ಮುದವನಿತ್ತಪರು. ಈ ಮಾತು ತಿಳಿತೇ ನಿಮಗೆ? ಮೃಡಕಥಾ ಕಥನ ಕಲ್ಲದೆ ರಾಜ್ಯ ಕಥೆಗೊಡಂಬಡದೆನ್ನ ಮನಂ. ನನ್ನ ಮನಸ್ಸು ಶಿವನ ಬಗ್ಗೆ ನೀ ಏನಾದರೂ ಬರೆದಿದ್ದಿ ಅಂತಂದರೆ ನಾನು ಬಹಳ ಪ್ರೀತಿಯಿಂದ ಒಪ್ಕೊಂಡು ಅದನ್ನು ಬಿಡುಗಡೆ ಮಾಡ್ತಿದ್ದೆ. ರಾಜ್ಯ ಕಥೆಗೊಡಂಬಡದೆಮ್ಮ ಮನಂ, ಕುಜನರೆಡೆಗೊಯ್ದು ಕೇಳಿಸಿದೊಡೆ ಅವರು ನಿನ್ನ ಮನಕ್ಕೆ ಮುದವ ನಿತ್ತಪ್ಪರು. ಯಾರೇ ಮೂರ್ಖರಿದ್ರೆ ಅವ್ರ ಕಡೆಯಿಂದ ಬಿಡುಗಡೆ ಮಾಡಪ್ಪ ಮಾಡಿಸು, ನಾನು ಮಾಡಲ್ಲ ಅಂತಂದ. ರಸೆಯೋಳ್ ರಸವತ್ ಕವಿತೆಯನ್ನು ಸುರಲ್ ಕಲ್ತು ಅಸಮನಯನನಂ ಅಸುರರಂ ಮಾನಿಸರಂ ಪೊಗಳುವುದು ಕಸವರವಂ ಬಿಟ್ಟು ಕಸವನಾಂತವಲಕ್ಕು. ಏ ರಾಘವಾಂಕ, ನನ್ನ ಕೃಪಾಶೀರ್ವಾದದಿಂದ ನಿನ್ನ ನಾಲಿಗೆಯಿಂದ, ನಾಲಿಗೆಗೆ ರಸನೇಂದ್ರಿಯ ಅಂತ ಕರೀತಾರೆ.
ರಸಯೋಳ್ ರಸವತ್ ಕವಿತೆಯನ್ನು ಸುರಲ್ ಕಲ್ತು, ಶೃಂಗಾರ, ಹಾಸ್ಯ, ಕರುಣ, ರೌದ್ರ, ವೀರ, ಭಯಾನಕ, ಬಿಭತ್ಸ, ಅದ್ಭುತ, ಶಾಂತ, ಈ ಎಲ್ಲ ರಸಗಳನ್ನು ಉಸುರಲಿಕ್ಕೆ ಕಲ್ತ್ಕೊಂಡು ಯಾರ ಬಗ್ಗೆ ಬರಿಬೇಕನ್ನೋ ತಿಳಿಲಿಲ್ಲಲ್ಲೋ ನಿನಗೆ. ಅಸುರರಂ ಮಾನಿಸರಂ ಪೊಗಳುವುದು, ರಾಕ್ಷಸರನ್ನು ಹೊಗಳ್ತಾರೇನೋ ನಿನ್ನ ಸಾಹಿತ್ಯದಿಂದ, ಮನುಷ್ಯರನ್ನು ಹೊಗಳ್ತಾರೇನೋ? ಈ ಮಾತು ಎಷ್ಟು ಅನರ್ಥ ಆಗ್ತದೆ ಅಂತಂದರೆ, ಕಸವರ ಒಂಬಿಟ್ಟು ನೋಡ್ರಿ, ಯಾರೋ ಒಬ್ಬ ಹೆಣ್ಮಗಳು ಕಬ್ಬಿಣ ಪೆಟ್ಟಿಗೆ ಮನ್ಯಾಗ ತಂದಿಟ್ಟಿದ್ದ ಗಂಡ ಟ್ರೆಜರಿ, ಅದರೊಳಗೆ ತುಂಬ ಎಲ್ಲ ಬಂಗಾರ ಬೆಳ್ಳಿ ಆಭರಣಗಳನ್ನು ಇಟ್ಟಿದ್ದ. ಅವ ಹೊಲಕ್ಕೆ ಹೋಗಿದ್ದೋ ನೌಕರಿಗೆ ಹೋಗಿದ್ದೋ ಹೋಗಿದ್ದ. ಅವನ ಹೆಂಡತಿ ಆ ಪೆಟ್ಟಿಗೆ ತೆಗೆದು ಆ ಪೆಟ್ಟಿಗೆ ಒಳಗಿರ್ತಕ್ಕಂಥ ಆಭರಣಾದಿಗಳನ್ನು ತೆಗೆದು ಅಂಗಳಕ್ಕೆ ಚೆಲ್ಲಿ ಅಂಗಳದೊಳಗಿರ್ತಕ್ಕಂಥ ಕಸ ಕಡ್ಡಿ ಸಗಣಿ ತಂದು ಪೆಟ್ಟಿಗೆ ಒಳಗೆ ಇಟ್ಟು ಬೀಗ ಹಾಕಿದ್ಲಂತೆ. ಎಷ್ಟು ಅಪಾರ್ಥ ಇದು. ಕಸವರ ಅಂದ್ರೆ ಸಂಪತ್ತು, ಬಂಗಾರ, ಐಶ್ವರ್ಯ. ಎಷ್ಟು ಅಪಾರ್ಥ ಇದು. ಅದರಂತೆ ನಿನ್ನ ನಾಲಿಗೆಯಿಂದ ಯಾರ ಮೇಲೆ ಸಾಹಿತ್ಯ ಬರಿಬೇಕನ್ನೋದು ನಿನಗೆ ತಿಳಿಲಿಲ್ಲಲ್ಲೋ. ಮನುಜರ ಮೇಲೆ, ಸಾವವರ ಮೇಲೆ, ಕನಿಷ್ಠರ ಮೇಲೆ ಪದ್ಯಮಂ ತನತನಗೇಂದ್ರ ಚಂದ್ರ ರವಿ ಕರ್ಣ ದಧೀಚಿ ಬಲೀಂದ್ರರೆಂದು ತಾನನವರ್ತ ಪೊಗಳ್ದು ಕೆಡದಿರಲೇ ಮಾನವ, ನೀನಹರ್ನಿಶಂ ನೆನೆ ಪೊಗಳರ್ಚಿ ಶಮ್ಮ ಕಡು ಸೋಂಪಿನ ಪೇಂಪಿನ ಹಂಪೆಯಾಳ್ದನಂ, ಕಡು ಸೋಂಪಿನ ಪೇಂಪಿನ ಹಂಪೆಯಾಳ್ದನಂ. ಸಾವವರ ಮೇಲೆ, ಕನಿಷ್ಠರ ಮೇಲೆ, ಮನುಜರ ಮೇಲೆ ಇವರಿಗೆಲ್ಲ ಹೋಲಿಕೆ ಅಂಥವು ಕೊಟ್ಟು ಬರದೆ ನೀನು ಅಂತಂದರೆ ಇಂದ್ರ, ಚಂದ್ರ, ದಧೀಚಿ, ಬಲೀಂದ್ರ, ಕರ್ಣ ಇವರನ್ನು ಹೋಲಿಕೆ ಕೊಟ್ಟ ಅವ್ರ ಮೇಲೆ ಸಾಹಿತ್ಯ ಬರೆದದೆಯಲ್ಲೋ ಮೂರ್ಖ, ಬೇಡ, ಅದು ಸರಿ ಹೋಗಲ್ಲ. ಹಂಪಿಯ ವಿರೂಪಾಕ್ಷಲಿಂಗವನ್ನು ಕೊಂಡಾಡು, ಹಂಪಿಯ ವಿರೂಪಾಕ್ಷಲಿಂಗವನ್ನು ಪೂಜೆ ಮಾಡು. ವಿರೂಪಾಕ್ಷಲಿಂಗದ ಬಗ್ಗೆ ನೀನೇನು ಬರಿತೀಯೋ ಬರೀ, ನಾನು ಒಪ್ಕೊಳ್ತೀನಿ ಅಂತ ಗುರು ಹೇಳಿದನಂತೆ. ಹಾಗೆ ನಿಜವಾದ ಭಕ್ತ ತನ್ನ ಆರಾಧ್ಯ ದೈವವನ್ನು ಬಿಟ್ಟರೆ ಇನ್ಯಾವ ಕರಿತಲಿ ಮಾನವರು ಕೊಂಡಾಡಲಿಕ್ಕೆ ಹೋಗೋದಿಲ್ಲವ, ಹೋಗೋದಿಲ್ಲ.
ಒಂದು ಸಾಮಾನ್ಯವಾದ ಕಥೆ ಹೇಳ್ತೇನೆ ನಿಮಗೆ. ಆ ಕಥೆ ಎಂಥದ್ದು ಅಂತಂದರೆ, ಅವರು ತಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸ್ತಾರೆ. ಆ ಮಕ್ಕಳು ಶಾಲೆಗೆ ಹೋಗಿ ಬರೀತಾರೆ, ಆಟ ಆಡ್ತಾರೆ, ಅದರ ಜೊತೆಗೆ ಡ್ಯಾನ್ಸ್ ಕಲಿತಾರೆ, ಡ್ಯಾನ್ಸ್ ಕುಣಿತಾರೆ. ಆ ಕುಣಿಯೋದರ ಜೊತೆಗೆ ಹಾಡನೂ ಕಲ್ಕೋತಾರೆ. ಶಾಲೆಯಿಂದ ಬಂದ ಕೂಡಲೇ ಮಕ್ಕಳು ಮನೆಯೊಳಗೆ ಹಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ. ಇದು ಈಗಿನ ಕಾಲದ ಪದ್ಧತಿ. ಹಿಂದಿನ ಕಾಲದೊಳಗೆ ಎಲ್ಲೋ ಒಬ್ಬರು ಮಾಡ್ತಿದ್ರು. ಶಾಲೆಯಿಂದ ಬಂದ ಹುಡುಗ ತಾಯಿ ಮುಂದೆ ಕುಣಿಲಿಕ್ಕೆ ಹತ್ತಿದ, ನರ್ತನ ಮಾಡಕ್ಕೆ ಹತ್ತಿದ, ಅಷ್ಟೇ ಸುಂದರವಾದ ಪದ್ಯಗಳನ್ನು ಹಾಡಲಿಕ್ಕೆ ಹತ್ತಿದ. ತಾಯಿಗೆ ಬಹಳ ಪ್ರೀತಿ ಆಯಿತು. ಮಗ ಹಾಡಕ್ಕೆ ಕಲ್ತ, ಮಗ ಕುಣಿಯಕ್ಕೆ ಕಲ್ತ, ನನ್ನ ಮಗ ಇನ್ನು ಮುಂದೆ ಯಾವ ದೊಡ್ಡ ಆ್ಯಕ್ಟರ್ ಅಕ್ಕನೋ ಏನಕ್ಕನೋ, ಭಾಳ ಸಂತೋಷ ಅಂದು ತಾಯಿದೊಂದು ಕರ್ತವ್ಯ ಏನಿರ್ತದೆ ಅಂತಂದರೆ, ನನ್ನ ಮಗನ ಹಾಡುವ, ನನ್ನ ಮಗನ ಹಾಡ, ನನ್ನ ಮಗನ ಕುಣಿತ, ನರ್ತನ, ಇದನ್ನು ಅಕ್ಕಪಕ್ಕದ ಹೆಣ್ಮಕ್ಳಷ್ಟು ನೋಡಲಿ, ಅವ್ರದ್ದು ಇಚ್ಛಾ ಹೆಣ್ಮಕ್ಳದು. ಮಗ ಶಾಲೆಗೆ ಹೋದ, ಅವ ಬರೋದ್ರೊಳಗನ ಓಣ್ಯಾಗಿನ ಎಲ್ಲ ಹೆಣ್ಮಕ್ಳನ್ನ ಕರ್ಕೊಂಡು ಹುಡುಗ ಶಾಲೆಗೆ ಹೋದ. ತಿರುಗಿ ಆ ಮಗ ಶಾಲೆ ಬಿಟ್ಟು ಮನೆಗೆ ಬರೋದ್ರೊಳಗಾಗಿ ಓಣ್ಯಾಗಿನ ಹತ್ತು ಮಂದಿ ಹೆಣ್ಮಕ್ಳನ್ನ ಕರ್ಕೊಂಡು ಕೂತಿದ್ಲ ಹೆಣ್ಮಗಳು. ಮನೆ ತುಂಬ ಹೆಣ್ಮಕ್ಳು. ಶಾಲೆ ಬಿಟ್ಟು ಬಂದ. ಬಂದ ಕೂಡಲೇ ಆ ಪಾಟಿ ಚೀಲ ಒಂದು ಕಡೆ ಇಟ್ಟ, ಸುಮ್ಮನೆ ಕುಂತ. ಸುಮ್ಮ ಕುಂತ ಕೂಡಲೇ ತಾಯಿ ಅಂದ್ಲು, ಯಪ್ಪ ಎಂಟು ದಿನ ಆತು, ದಿವಸ ಒಂಥರ ಹಾಡ ಹಾಡ್ತಿ, ದಿವಸ ಒಂಥರ ಡ್ಯಾನ್ಸ್ ಮಾಡ್ತಿ, ಇವತ್ತ್ಯಾಕೋ ಸುಮ್ಮ ಕುಂತಿ ಅಂದ್ಲು ತಾಯಿ. ಯವ್ವ, ಇವತ್ತು ದಿವಸದಕ್ಕಿಂತಲೂ ಚಂದ ಕುಣಿಬೇಕಂತ ಬಂದಿದ್ದೀನಿ ನಾನು, ದಿವಸದಕ್ಕಿಂತಲೂ ಚಲೋ ಹಾಡ್ಬೇಕಂತ ಬಂದಿದ್ನಿ, ಇವತ್ತು ಹಾಡಂಗೂ ಇಲ್ಲ ಕುಣ್ಯಂಗೂ ಇಲ್ಲ. ಯಾಕೋ ಅಂದ್ಲು ತಾಯಿ. ಇವರೇನು ಹತ್ತು ಮಂದಿ ಬಂದು ಕುಂತಾರಲ್ಲ, ಇವ್ರನ್ನೆಲ್ಲ ಹೊರಗೆ ಹಾಕು, ಬಾಗ್ಲ ಬಂದ್ ಮಾಡು, ನೀ ಸಾಕನ್ನು ಮಠ ಕುಣಿತನು, ಸಾಕನ್ನು ಮಠ ಹಾಡ್ತ.
ಇವರೆಲ್ಲ ನೋಡ್ಲತ್ತ ಕರ್ಕೊಂಬಂದ ನೀವು ಅಯ್ಯಪ್ಪ ಅಂದ್ಲಾಕಿ ತಾಯಿ. ಇವರೆಲ್ಲ ನೀ ಹಾಡೋದು ನೋಡ್ಲತ್ತ ಕರ್ಕೊಂಬಂದನಿ ಅಂತಂದ್ಲು. ಅವ ಅಂದ, ಈ ಓಣ್ಯಾನ ಎಲ್ಲ ಹೆಣ್ಮಕ್ಳು ನನ್ನ ಕುಣಿತ ನೋಡಲಿ, ಹಾಡಕ್ಕೆ ಕೇಳಲಿ, ಅವ್ರು ನನ್ನ ಹಾಡಿ ಹರಸಲಿ ಅನ್ನುವಂಥ ಉದ್ದೇಶದಿಂದ ನಾ ಡ್ಯಾನ್ಸ್ ಮಾಡಕ್ಕೆ ಹತ್ತಿಲ್ವ. ನನ್ನ ತಾಯಿ ಪ್ರೀತಿ, ನನ್ನ ತಾಯಿಯ ಕೃಪಾ ನನಗಾಗಲಿ ಅಂತ ತಿಳ್ಕೊಂಡು ನಿನ್ನೊಬ್ಬಕ್ಕಿಯ ಸಲುವಾಗಿ ನಾನು ಹಾಡ್ತನಲ್ಲ ಹೊರತಾಗಿ ಮಂದಿ ಸಲುವಾಗಿ ಹಾಡೋದಿಲ್ಲ ನಾನು. ಅವ್ರನ್ನ ಹೊರಗೆ ಹಾಕು, ಕದ ಬಂದ್ ಮಾಡು, ನೀ ಬೇಡ ಅನ್ನೋ ತನಕ ಹಾಡ್ತೀನಿ. ಇದು ಯಾವ್ರಾಗೋ ತಾಯಿ ಮಕ್ಕಳ ನಡೆದ ಘಟನೆ ಅಂತ ಹೀಗೇನು ತಿಳ್ಕೊಳ್ಳಿಕ್ಕೆ ಹೋಗಬೇಡ್ರಿ. ನಿಜವಾದ ಭಕ್ತನಾಗಿರ್ತಕ್ಕಂಥವನು, ನಿಜವಾದ ಭಕ್ತ ನಾನು ಮಾಡುವ ಭಕ್ತಿಯನ್ನು ಇನ್ನೊಬ್ಬರು ನೋಡಲಿ ಅನ್ನೋದಿಲ್ಲವ. ನಾನು ಮಾಡತಕ್ಕಂಥ ಈ ಧ್ಯಾನ ಸದಾಚಾರವನ್ನು ಇನ್ನೊಬ್ಬರು ನೋಡಲಿ ಅಂತ ಮಾಡೋದಿಲ್ಲವ. ಅವನ ಉದ್ದೇಶ ಏನೈತಿ ಅಂದರೆ ಕೇವಲ ಪರಮಾತ್ಮನ ಕೃಪಾ ನನಗಾಗಲಿ ಅನ್ನೋದು ಉದ್ದೇಶ ಅವನಿಗಿರ್ತದೆ. ಅದಕ್ಕಾಗಿ ತಾಯಿಯ ಕೃಪಾ ನನಗಾಗಲಿ ಅಂತ ನಾನು ಡ್ಯಾನ್ಸ್ ಮಾಡ್ತೀನಿ ಅಲ್ಲಿ ಹೊರತಾಗಿ ಮಂದಿ ಸಲುವಾಗಿ ಅಲ್ಲ ಅಂತ ಹುಡುಗ ಹೇಳಿದ್ನಂತೆ. ಒಂದು ಸರ್ವಜ್ಞನ ವಚನ ಬರ್ತದೆ, ತಂತಿ ವಾದ್ಯವೆಲೇಸೋ ಮಂತ್ರಿಯ ಕೆಳೆಲೇಸೋ ಯಂತ್ರವಾಹಕನ ದಯಲೇಸು ಜಗದಿ ಸ್ವತಂತ್ರವೇಲೇಸೋ ಸರ್ವಜ್ಞ, ಸ್ವತಂತ್ರವೇ ಲೇಸು ಸರ್ವಜ್ಞ. ಸರ್ವಜ್ಞ ಕವಿ ಹೇಳ್ತಾನೆ, ವಾದ್ಯಗಳು ಎಷ್ಟು? ನೂರಾರು ಪ್ರಕಾರದ ವಾದ್ಯಗಳು. ಇದಕ್ಕೆ ಚರ್ಮವಾದ್ಯ ಅಂತ ಕರೀತಾರೆ ತಬಲಕ್ಕೆ. ಅಲ್ಲೊಂದು ತಂತಿ ವಾದ್ಯ ಅಂತಿದೆ. ಈ ಹಾರ್ಮೋನಿಯಮ್ನು ತಂತಿಯಿಂದ ನುಡಿತದೆ ಅದು. ಎಲ್ಲ ವಾದ್ಯಗಳಲ್ಲಿ ಶ್ರೇಷ್ಠವಾದ ವಾದ್ಯ ಯಾವುದು ಅಂತಂದ್ರೆ ತಂತಿ ವಾದ್ಯ. ಶಾರದಾ ಮಾತೆ ಕೈಯೊಳಗಿದ್ದದ್ದು ವೀಣೆ ಅಂತಿರ್ತದೆ, ವೀಣೆ. ಆ ತಾಯಿ ಪ್ರೀತಿ ಮಾಡಿದ್ದು ವೀಣೆಯನ್ನು. ನಮ್ಮ ಪುಟ್ಟಯ್ಯಜ್ಜವರು ಹಿಂದಿ ಸಾಹಿತ್ಯ ಬರೆಯುವ ಹೊತ್ತಿನೊಳಗೆ ವೀಣಾ ರಹೇ ತೋ ಕ್ಯಾ ಭಜಾ ಭಜಾ ಭಜಾನೆ ವಾಲೆ ನಹಿ ರಹೇ ತೋ. ನಾವು ಮನೆ ತುಂಬ ವೀಣೆ ಅಂತಂದು ಇಟ್ಕೊಂಡು ಮಾಡೋದೇನು, ಆ ವೀಣೆಯನ್ನು ನುಡಿಸ್ತಕ್ಕಂಥ ಕಲಾವಿದರು ಬೇಕಲ್ಲ. ಪುಟ್ಟಯ್ಯಜ್ಜವ್ರ ಸಾಹಿತ್ಯ ಇದು. ಖೇತ ರಹೇ ತೋ ಕ್ಯಾ ನಮ್ಮದು ಭೂಮಿ ಬೇಕಾದಷ್ಟು ಐತೆ ಅಂದ್ರೆ ಮಾಡೋದೇನು ತಗೊಂಡು? ಕೃಷಿಕ ಕಲಾಜ್ಞಾನಿ ನಹಿ ರಹೇತು. ಆ ಭೂಮಿಯಲ್ಲಿ ದುಡಿದು ಗಳಿಸ್ತಕ್ಕಂಥ, ಉತ್ಪನ್ನ ತೆಗಿತಕ್ಕಂಥ ರೈತ ಇರಲಿಲ್ಲ ಅಂತಂದರೆ ಭೂಮಿ ಏನು ಮಾಡ್ತದೆ? ಹಾಗೆ ತಂತಿ ವಾದ್ಯವೆಲೇಸು ಮಂತ್ರಿಯ ಕೆಳೆಲೇಸು. ನಾವು ಗೆಳೆತನ ಮಾಡಿದರೆ ಯಾರ್ದು ಮಾಡಬೇಕು ಅಂತಂದರೆ ಮಂತ್ರಿಗಳ ಗೆಳೆತನ ಮಾಡ್ಬೇಕತ್ರಿ. ಮಂತ್ರಿಗಳು ಆ ಸರ್ವಜ್ಞನ ಕಾಲದಾಗಿನ ಮಂತ್ರಿಗಳ ಬೇರೆ ಇದ್ರು, ಈಗಿನ ಕಾಲದ ಮಂತ್ರಿಗಳ ಬೇರೆ. ಅವನ ಕಾಲದ ಮಂತ್ರಿಗಳ ಗೆಳೆತನ ನಾವು ಮಾಡಬೇಕು. ಪ್ರಜೆಯಂ ಪಾಲಿಸ ಬಲ್ಲೊಡ ಆತ ನರಸಂ ಕೈಯಾಶಯಂ ಮಾಡದಂ ನಿಜ ಮಂತ್ರೀಶ್ವರಂ. ಸೋಮೇಶ್ ಕವಿ ಅಂತಾನ, ಅರಸ ಅಂದ್ರೆ ಯಾರಿಗನಬೇಕು? ಅರಸರು ಅಂತಂದರೆ ಪ್ರಜೆಗಳನ್ನು ಮಕ್ಕಳಂತೆ ಯಾರು ಪಾಲನೆ ಮಾಡುತ್ತಾರೆಯೋ ಅವರಿಗೆ ಅರಸರನ್ನಬೇಕು. ಟೇಬಲ್ ಕೆಳಗೆ ಕೈ ಮಾಡಲಾರ್ದವನೇ ಮಂತ್ರಿ. ನಿಜಮಂತ್ರೀಶ್ವರಂ, ಅಂಥ ಮಂತ್ರಿಗಳ ಗೆಳೆತನ ಮಾಡಬೇಕು ನಾವು. ಮಂತ್ರಿಯ ಕೆಳಲೇಸು. ಮೂರನೇ ಮಾತು, ಯಂತ್ರವಾಹಕನ ದಯಲೇಸು ಜಗದಿ ಸ್ವತಂತ್ರವೇ ಲೇಸು ಸರ್ವಜ್ಞ. ಯಂತ್ರವಾಹಕ ಅಂದ್ರೆ ಯಾರು ಗೊತ್ತದೆ ನಿಮಗೆ? ಯಂತ್ರವಾಹಕ ಅಂತಂದರೆ ಗಾಡಿ ನಡೆಸವ. ಅವನಿಗೆ ಡ್ರೈವರ್ ಅಂತೀವಿ ನೋಡಿ ನಾವು. ಡ್ರೈವರ್ ಅಂದ್ರೆ ಭಾಳ ಮಂದಿಗೆ ಗೊತ್ತಾಕೈತಿ, ವಾಹಕ ಅಂದ್ರೆ ಭಾಳ ಮಂದಿಗೆ ಗೊತ್ತಾಗೋದಿಲ್ಲ. ಮೊನ್ನೆ ಮೊನ್ನೆ ಪೇಪರ್ದೊಳಗೆ ಒಂದು ಸುದ್ದಿ ಬಂದಿತ್ತು. ಏನು ಬಂದಿತ್ತು ಗೊತ್ತದೇನ್ರಿ? ಕಂಡಕ್ಟರ್ ಮಲ್ಕೊಂಡ ಅಂದರೆ ಒಂದು ಕೆಲವೊಂದು ಜನರಿಗೆ ಟಿಕೆಟ್ ಸಿಗಲಿಕ್ಕಿಲ್ಲ. ಕಂಡಕ್ಟರ್ ಮಲ್ಕೊಂಡ ಅಂದ್ರೆ ಕೆಲವೊಂದು ಜನರಿಗೆ ಟಿಕೆಟ್ ಸಿಗಲಿಕ್ಕಿಲ್ಲ. ಡ್ರೈವರ್ ಮಲ್ಕೊಂಡ ಅಂದರೆ ಎಲ್ಲರಿಗೂ ಟಿಕೆಟ್. ಗೊತ್ತಾಗೈತೆ ನಿಮಗೆ? ಎಲ್ಲರಿಗೂ ಟಿಕೆಟ್. ಡ್ರೈವರ್ ಮಲ್ಕೊಂಡ ಅಂದರೆ ಎಲ್ಲರಿಗೂ ಟಿಕೆಟ್. ನಾನು ತಿರುಪತಿಗೆ ಹೊಂಟಿದ್ದೆ ಒಂದು ಸಾರಿ. ಹೋಗುವ ಹೊತ್ತಿನೊಳಗೆ ಅಲ್ಲಿ ಆ ಬೆಟ್ಟವನ್ನು ಹತ್ತು ಹೊತ್ತಿನೊಳಗೆ ಬಹಳ ಭಯಾನಕ ಪ್ರದೇಶ ಇದು. ಅದು ಮರಾಠಿಯಲ್ಲಿ ಅದಕ್ಕೆ ಭೀವ್ಘಾಟ ಅಂತ ಕರೀತಾರೆ, ಭೀವ್ಘಾಟ. ಅಲ್ಲೇ ಬೇರೆದವ್ರ ಗಾಡಿಗಳು ಬಿಡೋದಿಲ್ಲ, ಆ ಸಂಸ್ಥಾದ ಗಾಡಿಗಳು ಬಿಡ್ತಾರೆ ಅಲ್ಲಿ.
ಆ ಸಂಸ್ಥೆ ಗಾಡಿ ತಗೊಂಡು ಒಬ್ಬ ಡ್ರೈವರ್ ಹೊಂಟಿದ್ದ. ಆ ಗಾಡ್ಯಾಗ ನಾವು ಕೂತಿದ್ದೀವಿ. ಅವ ನಮ್ಮ ಪರಿಚಯದ ಮನುಷ್ಯ, ಅವ ಮಲ್ಲು ಅಂತೇಳಿ ನಮ್ಮ ಕಡೆ ಅವನು ಹೋಗಿ ಡ್ರೈವರ್ ಆಗಿದ್ದ ಅಲ್ಲಿ. ಸಾವಕಾಶ ಹೊಂಟ. ಯಾಕೋ ಎಷ್ಟು ಸಾವಕಾಶ ಹೊಂಟಿ, ನಾವು ಯಾವಾಗ ತಿರುಪತಿ ಮುಟ್ಬೇಕಂದೆ ನಾನು. ಅವೇನಂದು ಗೊತ್ತೇನ್ರಿ, ಇಷ್ಟು ಸಾವಕಾಶ ನಾವು ಹೋದ್ರನ ತಿರುಪತಿ ಮುಟ್ಟುದ್ರಿ, ಇದಕ್ಕಿಂತಲೂ ಸ್ಪೀಡ್ ಹೆಚ್ಚಾತು ಅಂದ್ರೆ ವೈಕುಂಠಕ್ಕೆ ಹೋಗ್ಬೇಕ್ರಿ ಎಲ್ಲರೂ. ಅಂದರೆ ಯಂತ್ರವಾಹಕನ ದಯಲೇಸು, ಇದು ಸಾಮಾನ್ಯವಾದ ಮಾತು. ಸರ್ವಜ್ಞ ಈ ಸಾಮಾನ್ಯವಾದ ಮಾತನ್ನು ಹೇಳಿಲ್ಲವ. ಯಂತ್ರವಾಹಕ ಅಂದ್ರೆ ಯಾರು ಅಂತಂದರೆ ಪರಮಾತ್ಮ.